ಇವಾಗ ನನ್ನ ಕಾರ್ಮಿಕರು, ನನ್ನ ದೇವರು ಹಾಗೂ ನನ್ನ ವರ್ಕರ್ಗಳು ನನ್ನನ್ನು ಇಡೀ ನನ್ನ ಡಿವಿಷನ್ನಲ್ಲಿ ಅತಿ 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 ಹೆಚ್ಚು ಮತಗಳಿಂದ ನನ್ನನ್ನು ಜಯಭರಿಸಿದ್ದಾರೆ. ನಾನು ಯಾರು ವಿರೋಧಿಗಳಿಗೆ ವಿರೋಧಿ ಅಲ್ಲ. ನನ್ನನ್ನು ದುಡಿಯಲಿಕ್ಕೆ ನಾನು ಯಾವಾಗಲೂ ಕಾರ್ಮಿಕರ ಸೇವೆಗಾಗಿ ಸದಾ ಸಿದ್ಧನಾಗಿದ್ದೇನೆ. ನನ್ನ ಇನ್ನೂ ದುಡಿಯೋಕ್ಕೆ ಅವರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ನನ್ನ ಎಲ್ಲ ಕಾರ್ಮಿಕರಿಗೆ ಪಾದ ಮುಟ್ಟಿ ನಾನು ನಮಸ್ಕರಿಸ್ತೇನೆ. ನನಗೆ ಎಲ್ಲ ಘಟಕಗಳಲ್ಲಿ ನನಗೆ ಆಶೀರ್ವಾದ ಮಾಡಿದ್ದಾರೆ ಹಾಗೂ ಎಲ್ಲ ಸಮುದಾಯವರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ಲ ಧರ್ಮ ಜಾತಿ ಎನ್ನದೇ ನನಗೆ ಅತಿ ಹೆಚ್ಚು ಲೀಡನ್ನು ಕೊಟ್ಟಿದ್ದಾರೆ. ನನಗೆ ಎಲ್ಲರನ್ನೂ ನನಗೆ ದುಡಿಯೋಕ್ಕೆ ಆಶೀರ್ವಾದ ಮಾಡಿದ್ರಿಂದ ನನ್ನ ಎಲ್ಲ ಕಾರ್ಮಿಕರಿಗೆ ನನ್ನ ಕೋಟಿ ಕೋಟಿ.